Welcome back to my channel Roohinaz vlog. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಬಿಳಿ ಕೂದಲಿನ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೆ ಕಾಡುತ್ತಿರುವ ಸಮಸ್ಯೆ ಅಂದರೆ ಬಿಳಿ ಕೂದಲು. ಬಿಳಿ ಕೂದಲಿನಿಂದ ನಮಗೆ ಸಾಕಷ್ಟು ಮುಜುಗರ ಉಂಟಾಗ್ತಾ ಇದೆ. ಹಾಗಾದರೆ ಈ ಬಿಳಿ ಕೂದಲಿಗೆ ಪರಿಹಾರನೇ ಇಲ್ವಾ? ನಾನು ಇವತ್ತೊಂದು ಖಂಡಿತವಾಗಿ ಪರಿಹಾರ ಹೇಳ್ತೀನಿ. ಅದನ್ನು ಹಚ್ಚುವುದರ ಮೂಲಕ ನೀವು ನಿಮ್ಮ ಬಿಳಿ ಕೂದಲನ್ನು ಬುಡದಿಂದಲೇ ಕಪ್ಪಾಗಿಸ್ಬೋದು. ಬಿಳಿ ಕೂದಲಿನ ಸಮಸ್ಯೆಗೆ ಹಲವಾರು
ಬಿಳಿ ಕೂದಲಿನ ಸಮಸ್ಯೆಗೆ ನಾವು ಹಲವಾರು ಕೆಮಿಕಲ್ ಯುಕ್ತ ಬಣ್ಣಗಳನ್ನು ಲೇಪಿಸ್ತಾ ಇದ್ದೀವಿ. ಅದು ಲೇಪನೆಯಿಂದ ಏನಾಗ್ತಿದೆ ಅಂದರೆ ನಮ್ಮ ಕೂದಲುಗಳು ದುರ್ಬಲವಾಗ್ತಾ ಇದೆ. ಹಾಗಾದರೆ ನಾವು ಕೂದಲು ದುರ್ಬಲವೂ ಆಗಬಾರ್ದು, ಗಟ್ಟಿಯಾಗಿ ಇರಬೇಕು, ಕಪ್ಪಾಗಿರಬೇಕು ಅಂದರೆ ಈ ಎರಡು ಮದ್ದು ಸಾಕು. ಯಾವ್ದ್ಯಾವುದು ಅಂದರೆ ಮೊಸರು ಮತ್ತು ಟೊಮಾಟೊ. ಈ ಎರಡೂ ವಸ್ತುಗಳನ್ನು ಬಳಸಿ ಕೂದಲನ್ನು ಬುಡದಿಂದಲೇ ಕಪ್ಪಾಗಿಸ್ಬೋದು. ಹಾಗಾದರೆ ಹೇಗೆ
ಮೊಸರಿಗೆ ಕೇವಲ ಎರಡು ಹನಿ ಈ ತರಕಾರಿ.
ಹಾಗಾದರೆ ಹೇಗೆ ಕಪ್ಪಾಗಿಸಬೇಕು, ಯಾವ ರೀತಿ ಉಪಯೋಗಿಸ್ಬೇಕು, ಎಷ್ಟು ದಿನ ಮಾಡಬೇಕು? ಈ ಬಿಳಿ ಕೂದಲು ಶಾಶ್ವತವಾಗಿ ಕಪ್ಪಾಗಿಸ್ಬೇಕು ಅಂದರೆ ಒಂಬತ್ತು ದಿನ ಬೇಕು. ಈ ಟೊಮಾಟೊ ಮತ್ತು ಮೊಸರನ್ನು ಒಂಬತ್ತು ದಿನ ಉಪಯೋಗಿಸ್ಬೇಕು. ಹಾಗಾದರೆ ನಾವು ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಯಾವ ರೀತಿ ಕಪ್ಪಾಗಿಸ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಇನ್ನೊಮ್ಮೆ ಹೇಳ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊಸರಿಗೆ ಕೇವಲ ಎರಡು ಹನಿ ಈ ತರಕಾರಿ ರಸ ಬೆರೆಸಿ ಹಚ್ಚಿದರೆ ಬಿಳಿ ಕೂದಲು ಬುಡದಿಂದಲೇ ಕಪ್ಪಾಗುವುದು. ಬಿಳಿ ಕೂದಲು ನಮ್ಮನ್ನು ಮುಜುಗರಕ್ಕೆ ಈಡು ಮಾಡಿ ಬಿಡುತ್ತದೆ. ಆದರೆ ಕೆಲವು ಮನೆಮದ್ದುಗಳನ್ನು ಅನುಸರಿಸುವ ಮೂಲಕ ಬಿಳಿ ಕೂದಲಿನ ಸಮಸ್ಯೆಗಳನ್ನು ನಾವೇನು ಮಾಡ್ಬೋದು ಅಂದರೆ ದೂರ ಮಾಡ್ಬೋದು. ಆ ಮನೆಮದ್ದಿನಿಂದ ನಾವು ಬಿಳಿ ಕೂದಲಿನ ಸಮಸ್ಯೆ ದೂರ ಮಾಡ್ಬೋದು. ಈ ಪದೇ ಪದೇ ಕೆಮಿಕಲ್ಸನ್ನು ಕೂದಲಿಗೆ ಹಚ್ಚೋದ್ರಿಂದ ಏನಾಗುತ್ತೆ, ಬಿಳಿ ಕೂದಲಿನ ಸಮಸ್ಯೆಯ ಜೊತೆಗೆ ಕೂದಲು ಉದುರುವ ಸಮಸ್ಯೆ ಕೂಡ ನಮಗೆ ಹೆಚ್ಚಾಗುತ್ತೆ. ಹಾಗಾಗಿ ಅದನ್ನು ನಾವು ಅವಾಯ್ಡ್ ಮಾಡಿ ಈ ಮನೆಮದ್ದುಗಳನ್ನು ಉಪಯೋಗಿಸ್ಬೇಕು. ಇತ್ತೀಚಿನ ದಿನಗಳಲ್ಲಿ ನಾವು ಅನುಸರಿಸುತ್ತಿರುವ ಜೀವನ ಶೈಲಿಯೇ ಬಿಳಿ ಕೂದಲನ್ನು ಹುಟ್ಟಿಕೊಳ್ಳಲು ಕಾರಣ. ಇದರಲ್ಲಿ ನಾವು ಸೇವಿಸುವ ಆಹಾರದ ಪಾಲು ಕೂಡ ದೊಡ್ಡದಿದೆ. ಕೂದಲಿನ ಆರೋಗ್ಯಕ್ಕಾಗಿ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಸುಧಾರಿಸುವುದು ಬಹಳ ಅಗತ್ಯ. ನಮ್ಮ ಜೀವನ ಶೈಲಿಯಿಂದ ನಾವು ಏನು ಮಾಡ್ತಾಯಿದ್ದೀವಿ, ನಮ್ಮ ಕೂದಲು ಕಪ್ಪಾಗಿರುವಂತಹ ಕೂದಲು ಬಿಳಿ ಆಗ್ತಾ ಇದೆ. ಅದನ್ನು ನಾವು ನಮ್ಮ ಆಹಾರದಲ್ಲೂ ಕೂಡ ಕೆಲವೊಂದು ಚೇಂಜಸ್ ಮಾಡ್ಕೋಬೇಕು. ಅದು ಯಾವ ರೀತಿ ಚೇಂಜಸ್ ಅಂತಂದು ಅದನ್ನು ಕೂಡ ನಾನು ಇಲ್ಲಿ ಹೇಳ್ತೀನಿ. ಬಿಳಿ ಕೂದಲಿನ ಸಮಸ್ಯೆ ನೈಸರ್ಗಿಕವಾಗಿಯೇ ದೂರ ಮಾಡಲು ಒಂದು ಕಪ್ ಮೊಸರು ಸಾಕು. ಹೌದು, ಒಂದು ಕಪ್ ಮೊಸರಿಗೆ ಟೊಮೊಟೊ ಹಣ್ಣನ್ನು ಬೆರೆಸಿ ಬಿಳಿ ಕೂದಲಿನ ಸಮಸ್ಯೆಯನ್ನು ಬುಡದಿಂದಲೇ ದೂರ ಮಾಡಬಹುದು. ಅಂದರೆ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ ಯಾವ ರೀತಿ ಬಿಳಿ ಕೂದಲು ಕಪ್ಪಾಗುತ್ತೆ ಅಂತ. ಬಿಳಿ ಕೂದಲಿಗೆ ಕಪ್ಪಾಗಿಸಲು ಏನು ಮಾಡಬೇಕು, ಒಂದು ಕಪ್ ಮೊಸರಿಗೆ ಟೊಮಾಟೊ ಇದೆಯಲ್ಲ ಅದರ ಅದನ್ನು ಬೆರೆಸಬೇಕು.
ಆ ಬೆರೆಸಿ ಬೆರೆಸಿ ಅದನ್ನು ಹಚ್ಚೋದ್ರಿಂದ ಬಿಳಿ ಕೂದಲು ಏನಾಗುತ್ತೆ, ಕಪ್ಪಾಗುತ್ತೆ. ಕೂದಲಿಗೆ ಮೊಸರು ಹಚ್ಚುವುದರಿಂದಲೇ ಕೂದಲು ಬೇರಿನಿಂದಲೇ ಬಲಗೊಳ್ಳಲು ಆರಂಭಿಸುತ್ತದೆ. ಆದರೆ ನೈಸರ್ಗಿಕ ಕಪ್ಪು ಬಣ್ಣಕ್ಕೆ ತಿರುಗಲು ಮೊಸರು ಸಹಾಯ ಮಾಡುತ್ತೆ. ಮಾತ್ರವಲ್ಲ, ಇದು ಕೂದಲಿಗೆ ವಿಶೇಷ ರೀತಿಯ ಹೊಳಪನ್ನು ನೀಡುತ್ತದೆ. ಮೊಸರು ಯಾಕೆ ಬೇಕು ನಮಗೆ ಕೂದಲಿಗೆ ಅಂದರೆ, ಅದು ಮೊಸರು ಎರಡು ಕೆಲಸ ಮಾಡುತ್ತೆ ಇಲ್ಲಿ. ಒಂದು, ನಮ್ಮ ಕೂದಲನ್ನು ಬುಡದಿಂದಲೇ ಗಟ್ಟಿ ಮಾಡಿಸುತ್ತೆ. ಆಮೇಲೆ ನಮ್ಮ ಕೂದಲಿಗೆ ನ್ಯಾಚುರಲ್ ಬಣ್ಣ ಕೂಡ ಮೊಸರು ನೀಡುತ್ತೆ. ನ್ಯಾಚುರಲ್ ಬಣ್ಣದ ಜೊತೆಗೆ ಹೇರಿಗೆ ಹೊಳಪನ್ನು ಸಹ ನೀಡುತ್ತೆ. ಟೊಮೆಟೊ ಹಣ್ಣು ಆಸಿಡ್ ಗುಣಗಳನ್ನು ಒಳಗೊಂಡಿದ್ದು ಒಣ ಕೂದಲಿನ ಪಿ ಟು ಮಟ್ಟವನ್ನು ಸಮತೋಲನದಲ್ಲಿ ಇಡುತ್ತದೆ. ಇದು ನೆತ್ತಿಯ ಮೇಲೆ ಹೆಚ್ಚುವರಿ ಎಣ್ಣೆ ಉತ್ಪಾದನೆಯನ್ನು ತಡೆದು ರಕ್ತ ಪರಿಚಲನೆ ಹೆಚ್ಚಿಸುತ್ತದೆ. ಟೊಮೆಟೊ ಏನು ಮಾಡುತ್ತೆ ಅಂದರೆ, ನಮ್ಮ ನೆತ್ತಿಯ ಮೇಲೆ ಎಣ್ಣೆ ಉತ್ಪಾದನೆ ಆಗುತ್ತಲ್ಲ, ತಡೆಗಟ್ಟುವುದರ ಜೊತೆಗೆ ಅಲ್ಲಿ ಟೊ ಇದು ರಕ್ತ ಸಂಚಾರ ಸರಿಯಾಗಿಸುತ್ತೆ. ಮೊಸರು ಮತ್ತು ಟೊಮೆಟೊ ಯಾವ ರೀತಿ ಬಳಸಬೇಕು? ಬಿಳಿ ಕೂದಲನ್ನು ಮತ್ತೆ ಕಪ್ಪಾಗಿಸಲು ಮೊಸರು ಮತ್ತು ಟೊಮೆಟೊ ಹಣ್ಣನ್ನು ಬಳಸ್ಬೋದು. ಮೊಸರು ಮತ್ತು ಟೊಮೆಟೊ ಹಣ್ಣನ್ನು ಒಂದು ಬೌಲ್ಗೆ ಹಾಕಿ ಮಿಶ್ರಣ ಮಾಡಿ. ಈ ಪೇಸ್ಟ್ಗೆ ನೀಲಗಿರಿ ಎಣ್ಣೆಯನ್ನು ಸೇರಿಸಿ ಕೂದಲಿಗೆ ಮಸಾಜ್ ಮಾಡಿ. ನೋವು ನೋಡುತ್ತಿದ್ದಂತೆ ಬಿಳಿ ಕೂದಲನ್ನು ಕಪ್ಪಾಗಿಸ್ಬೋದು. ಇದಕ್ಕೆ ನೀಲಗಿರಿ ಎಣ್ಣೆಯನ್ನು ಸಹ ಉಪಯೋಗಿಸೋದ್ರ ಮೂಲಕ ನಿಮ್ಮ ಬಿಳಿ ಕೂದಲನ್ನು ಕಪ್ಪಾಗಿಸ್ಬೋದು.
ಹಾಗಾದರೆ ಇದನ್ನು ನಾವು
ಎಷ್ಟು ದಿನ ಮಾಡಬೇಕು ಅಂದರೆ, ಇದನ್ನು ನಾವು ಒಂಬತ್ತು ದಿನ ಮಾಡಬೇಕು. ಒಂಬತ್ತು ದಿನ ಅಂದರೆ ಡೈಲಿ ಹಚ್ಚಬಾರ್ದು, ಮೂರು ದಿನಕ್ಕೊಂದ್ಸರಿ ಮೂರು ದಿನಕ್ಕೊಂದ್ಸರಿ ಒಂಬತ್ತು ಸರಿ ಹಚ್ಚಬೇಕು. ಒಂಬತ್ತು ಸರಿ ಹಚ್ಚಿ ನೋಡಿ, ನಿಮ್ಮ ಕೂದಲಿನ ಉದುರುವ ಸಮಸ್ಯೆ ಜೊತೆಗೆ ಕೂದಲು ಕೂಡ ಬಿಳಿಯಾಗೋದು.
ಇದಕ್ಕಾಗಿ ತುಂಬ ಧನ್ಯವಾದಗಳು. Please subscribe my channel.